ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನೋಲಿ. ಬಿಜೆಪಿ ಜೆಡಿಎಸ್ ನ ರಣತಂತ್ರ ರೂಪಿಸ್ತಾ ಇರುವಂತದ್ದು, ಮಹತ್ವದ ಸಭೆಯಾಗಿರುವಂತದ್ದು, ಇದರ ಅಪ್ಡೇಟ್ ನಾನು ಕೊಡ್ತಾ ಹೋಗ್ತೀನಿ. ರಾಜ್ಯ ರಾಜಕೀಯದಲ್ಲಿ ದಿನಕ್ಕೊಂದು ಹೊಸ ಹೊಸ ಬೆಳವಣಿಗೆಗಳು ನಡೀತಾ ಇರುವಂತದ್ದು. ನವೆಂಬರ್ ಕ್ರಾಂತಿ ಅಂತ ಏನಿದೆ ಅಲ್ವಾ ಕಾಂಗ್ರೆಸ್ನಲ್ಲಿ, ಇದರ ಚರ್ಚೆಯ ಬೆನ್ನಲ್ಲೇ ಬಿಜೆಪಿ ಮತ್ತು ಜೆಡಿಎಸ್ ನ ನಾಯಕರು, ಅದರಲ್ಲೂ ಮಾಜಿ ಮುಖ್ಯಮಂತ್ರಿ ಮತ್ತು ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಮಾತುಕತೆ ನಡೆಸಿರುವಂತದ್ದು, ಚರ್ಚೆ ನಡೆಸಿರುವಂತದ್ದು ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿರುವಂತದ್ದು. ಜೆಪಿ ನಗರ ನಿವಾಸಕ್ಕೆ ವಿಜಯೇಂದ್ರ ಮತ್ತು ಛಲವಾದಿ ನಾರಾಯಣಸ್ವಾಮಿ ಸೇರಿದಂತೆ ಪ್ರಮುಖ ನಾಯಕರು ತೆರಳಿ ಸುಮಾರು 45 ನಿಮಿಷಗಳ ಕಾಲ ಚರ್ಚೆಯನ್ನ ನಡೆಸಿರುವಂತದ್ದು. ಸಹಜವಾಗಿ ದೀಪಾವಳಿ ಹಬ್ಬಕ್ಕೆ ತೆರಳಿ ಶುಭಾಶಯ ಕೋರುವಂತದ್ದು ಕೂಡ ಸಾಮಾನ್ಯ. ಕೇವಲ ದೀಪಾವಳಿ ಹಬ್ಬಕ್ಕೆ ತೆರಳಿ ಶುಭಾಶಯ ಕೋರಿದ್ರೆ ಅದಕ್ಕೆ ಅಷ್ಟೊಂದು ಮಹತ್ವ ಪಡ್ಕೊಳ್ತಾ ಇರ್ಲಿಲ್ಲ. ರಾಜಕೀಯ ಪ್ರಸಕ್ತ ರಾಜಕೀಯ ವಿದ್ಯಮಾನಗಳನ್ನ ಚರ್ಚೆ ನಡೆಸಿರುವಂತದ್ದು. ಖುದ್ದು ಭೇಟಿಯ ಬಳಿಕ ವಿಜಯೇಂದ್ರ ಅವರೇ ಪ್ರಸಕ್ತ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಚರ್ಚೆ ನಡೆಸಿದ್ದೇವೆ ಅಂತ ಖುದ್ದು ವಿಜಯೇಂದ್ರ ಅವರು ಕೂಡ ಹೇಳಿರುವಂತದ್ದು. ಇದು ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿರುವಂತದ್ದು. ರಾಜಕೀಯ ವಿದ್ಯಮಾನಗಳು ಮಾತ್ರ ಚರ್ಚೆ ನಡೆಸಿದ್ದೇವೆ ಅಂತ ಹೇಳಿರುವಂತದ್ದು. ಹಾಗಾದ್ರೆ ನಾವು ಕೊಡ್ತಾ ಇರುವಂತದ್ದು ಫೆಡರಲ್ ಕರ್ನಾಟಕದಿಂದ ಇನ್ಸೈಡ್ ಮಾಹಿತಿಯನ್ನ ಕೊಡ್ತಾ ಇರುವಂತದ್ದು ಏನು? ಹಾಗಾದ್ರೆ ರಾಜಕೀಯ ಮಹತ್ವವನ್ನ ಏನು, ರಾಜಕೀಯ ಚರ್ಚೆ ನಡೆಸಿರುವಂತದ್ದು, ಪ್ರಸಕ್ತ ವಿದ್ಯಮಾನಗಳು ಏನ್ ಚರ್ಚೆ ಆಗಿರುವಂತದ್ದು ಅನ್ನುವಂಥದ್ದು ಸಾಕಷ್ಟು ಪ್ರಮುಖವಾದಂತ ವಿಚಾರ ವೀಕ್ಷಕರೇ. ನಮಗೆ ಬಂದ ಮೂಲಗಳ ಮಾಹಿತಿ ಪ್ರಕಾರ ಈಗಾಗ್ಲೇ ರಾಜ್ಯ ರಾಜಕಾರಣದಲ್ಲಿ, ಅದರಲ್ಲೂ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಯ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳಾಗ್ತಾ ಇರುವಂತದ್ದು. ಅಂದ್ರೆ ಮುಂದಿನ ಮುಖ್ಯಮಂತ್ರಿ ಬದಲಾವಣೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನಲ್ಲಿ ಯಾವಾಗ ಏನು ಬೆಳವಣಿಗೆ ಬೇಕಾದ್ರೂ ಕೂಡ ಆಗ್ಬಹುದು, ಏನು ಡೆವಲಪ್ಮೆಂಟ್ ಬೇಕಾದ್ರೂ ಕೂಡ ಆಗ್ಬಹುದು. ಅದು ಎಷ್ಟರ ಮಟ್ಟಿಗೆ ಅಂತಂದ್ರೆ ಸರ್ಕಾರದ ಅಸ್ತಿತ್ವ ಸಂಬಂಧಪಟ್ಟಂತೆಯೂ ಕೂಡ ಚರ್ಚೆ ಆಗ್ತಾ ಇರುವಂತದ್ದು. ಅಷ್ಟರ ಮಟ್ಟಿಗೆ ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿರುವಂತದ್ದು. ಇದರ ಬೆನ್ನಲ್ಲೇ ಈಗಲೇ ಮಾಜಿ ಮುಖ್ಯಮಂತ್ರಿ ಮತ್ತು ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರ ಜೊತೆ ಚರ್ಚೆ ನಡೆಸಿರುವುದೇನಿದೆ ಅಲ್ವಾ, ಏನ್ ವಿಜಯೇಂದ್ರ ಅವರು ಈ ಎಲ್ಲಾ ವಿದ್ಯಮಾನಗಳ ಬಗ್ಗೆ ಚರ್ಚೆ ನಡೆಸಿದ್ರ, ಮುಂದಿನ ಒಂದಷ್ಟು ಬೆಳವಣಿಗೆಗಳ ಪೂರಕವಾಗಿ ಈ ಚರ್ಚೆ ನಡೀತಾ ಅನ್ನುವಂಥದ್ದು. ಒಂದು ವೀಕ್ಷಕರೇ, ಒಂದಂತೂ ಬಹಳ ಸ್ಪಷ್ಟವಾಗಿರುವಂಥದ್ದು, ರಾಜ್ಯ ರಾಜಕಾರಣದಲ್ಲಿ ಎಚ್.ಡಿ. ಕುಮಾರಸ್ವಾಮಿ ಅವರ ಪ್ರಭಾವ ಮತ್ತು ಪಾತ್ರ ತಮ್ಮದೇ ಆದ ರೀತಿಯಲ್ಲಿ ಇರುವಂಥದ್ದು. ಅದರ ಜೊತೆಗೆ ಕೇಂದ್ರ ಹೈಕಮಾಂಡ್ ಅಂದ್ರೆ ಬಿಜೆಪಿ ಹೈಕಮಾಂಡ್ ಮಟ್ಟದಲ್ಲಿ ಎಚ್.ಡಿ. ಕುಮಾರಸ್ವಾಮಿ ಅವರು ಬಹಳ ಪ್ರಬಲವಾಗಿ ಅವರ ಸಂಪರ್ಕದಲ್ಲಿರುವಂಥದ್ದು, ಕೇಂದ್ರದ ಹೈಕಮಾಂಡ್ ಜೊತೆ ಸಾಕಷ್ಟು ಏನು ಸಂಪರ್ಕದಲ್ಲಿರುವಂಥದ್ದು, ತಮ್ಮದೇ ಆದ ಪ್ರಭಾವದಲ್ಲಿ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ತಮ್ಮದೇ ಆದಂತಹ ಪ್ರಭಾವ ಹೊಂದಿರುವಂಥದ್ದು. ರಾಜ್ಯ ಬಿಜೆಪಿ ನಾಯಕರು ಮತ್ತು ಗೊತ್ತಿಲ್ಲದಂತ ಒಂದಷ್ಟು ಬೆಳವಣಿಗೆಗಳು, ಚರ್ಚೆಗಳು ಕುಮಾರಸ್ವಾಮಿಗೆ ಗೊತ್ತಿರುವಂತದ್ದು ರಾಷ್ಟ್ರ ಮಟ್ಟದಲ್ಲಿ ಏನಾಗ್ತಾ ಇದೆ ಅಂತ. ಇದರ ಬೆನ್ನಲ್ಲೇ ಕುಮಾರಸ್ವಾಮಿ ಅವರಿಗೆ ಏನಾದ್ರು ಕೂಡ ಮಹತ್ವದ ಸೂಚನೆ ಬಂದಿದೆಯಾ ರಾಜ್ಯ ರಾಜಕಾರಣದ ಸಂಬಂಧಪಟ್ಟಂತೆ ಅನ್ನುವಂತ ಚರ್ಚೆಗಳು ಸಾಕಷ್ಟು ನಡೆದಿರುವಂತ ಬೆನ್ನಲ್ಲೇ ವಿಜಯೇಂದ್ರ ಭೇಟಿ ಮಾಡಿ ಚರ್ಚೆ ನಡೆಸಿರೋದೇನಿದೆಯಲ್ವಾ, ಅದು ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿರುವಂತದ್ದು ವೀಕ್ಷಕರೇ. ಅಂದ್ರೆ ಒಂದು ಗಮನಿಸಬೇಕಾದ ಒಂದು ಅಂಶ ಅಂದ್ರೆ, ಈ ಹಿಂದೆ ಕಾಲ್ತುಳಿತ ಪ್ರಕರಣ ಆಯ್ತಲ್ವಾ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ, ಆ ಸಂದರ್ಭದಲ್ಲಿ ಸಾಕಷ್ಟು ಆರೋಪ ಪ್ರತ್ಯಾರೋಪಗಳು ಬಿಜೆಪಿ ನಾಯಕರುಗಳು ಆರೋಪ ಪ್ರತ್ಯಾರೋಪ ಮಾಡಿದ್ರು, ಒಂದಷ್ಟು ಟೀಕೆಗಳನ್ನ ಮಾಡಿದ್ರು, ಒಂದಷ್ಟು ಟೀಕಾ ಪ್ರಹಾರಗಳನ್ನ ಮಾಡಿದ್ರು ಸರ್ಕಾರದ ವಿರುದ್ಧ. ಆದ್ರೆ ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗಿರ್ಲಿಲ್ಲ. ಕುಮಾರಸ್ವಾಮಿ ಅವರು ಬೆಂಗಳೂರಿಗೆ ಬಂದು ಬಿಜೆಪಿ ನಾಯಕರ ಜೊತೆ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಕಾಲ್ತುಳಿತ ಪ್ರಕರಣ ಸಂಬಂಧಪಟ್ಟಂತೆ ಒಂದಷ್ಟು ಗಂಭೀರ ಆರೋಪಗಳ ಜೊತೆಗೆ ನಿರ್ದಿಷ್ಟವಾದ ಒಂದು ಅಂಶಗಳನ್ನ ಹೇಳಿದ್ರು. ಪತ್ರಿಕಾಗೋಷ್ಠಿ ನಡೆಸಿ ಕೆಲವೇ ಕ್ಷಣಗಳ ಬಳಿಕ ಮುಖ್ಯಮಂತ್ರಿಗಳ ರಾಜಕೀಯ ಸಲಹೆಗಾರ ಆದಂತ ಗೋವಿಂದ ರಾಜು ಅವರನ್ನ ವಜಾ ಮಾಡಲಾಯ್ತು. ಅಂದ್ರೆ ಗೋವಿಂದರಾಜು ಅವರನ್ನ ಮುಖ್ಯಮಂತ್ರಿ ರಾಜಕೀಯ ಕಾರ್ಯದರ್ಶಿ ಸ್ಥಾನದಿಂದ ತೆಗೆಯಲಾಯಿತು. ಈ ಕಾಲ್ತುಳಿತ ಪ್ರಕರಣ ಸಂಬಂಧಪಟ್ಟಂತೆ ಗೋವಿಂದರಾಜು ಹೆಸರನ್ನ ಏನ್ HD Kumaraswamy ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು. ಆಗ ಅವರು ಗೋವಿಂದರಾಜು ಅವರನ್ನ ತೆಗೆಯಲಾಯ್ತು. ಅಂದ್ರೆ ರಾಜ್ಯ ರಾಜಕಾರಣ ಸಂಬಂಧಪಟ್ಟಂತೆ, ರಾಜ್ಯದ ಪ್ರಮುಖ ಪ್ರಕರಣ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರು ಬಂದು ಪತ್ರಿಕಾಗೋಷ್ಠಿ ನಡೆಸಿದ ನಂತರ ಅದರ ಒಂದು ಬಿಸಿ ತಗುಲಿತು. ಅಷ್ಟರ ಮಟ್ಟಿಗೆ ಅವರ ಹೇಳಿಕೆ ಮತ್ತು ಅವರ ಮಹತ್ವ ಪಡ್ಕೊಂಡಿರುವಂತದ್ದು, ಅವರ ಪ್ರಸ್ತುತತೆ ಪಡ್ಕೊಂಡಿರುವಂತದ್ದು. ಈ ಬೆಳವಣಿಗೆ ಹಿನ್ನೆಲೆಯಲ್ಲಿ ಇದಕ್ಕೆ ಉದಾಹರಣೆ ಕೊಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿ ಅವರ ಜೊತೆ ನಿನ್ನೆ ತೆರಳಿ, ಅಂದ್ರೆ ಅವರ ಮನೆಗೆ ತೆರಳಿ ಭೇಟಿ ಮಾಡಿ ಚರ್ಚೆ ನಡೆಸಿರುವುದನ್ನೇ ಇದೆಯಲ್ವಾ, ಅದು ಸಾಕಷ್ಟು ಪ್ರಮುಖವಾದಂತ ಬೆಳವಣಿಗೆ. ಸಹಜವಾಗಿ ಇತ್ತೀಚಿನ ಮೈತ್ರಿಯಾದ ಬಳಿಕ, ಅಂದ್ರೆ ಲೋಕಸಭಾ ಚುನಾವಣೆಯ ಮೈತ್ರಿಯಾದ ಬಳಿಕ ಒಂದೊಂದು ವರ್ಷಗಳ ಬಳಿಕ ಏನ್ ಸಾಕಷ್ಟು ಬಾರಿ ಭೇಟಿ ಮಾಡಿದ್ರು ಕೂಡ ಮಹತ್ವದ ಚರ್ಚೆ ಆಗಿರ್ಲಿಲ್ಲ. ಕುಮಾರಸ್ವಾಮಿ ಅವರ ನಿವಾಸಕ್ಕೆ ಖುದ್ದು ವಿಜಯೇಂದ್ರ ಅವರು ತೆರಳಿ ಚರ್ಚೆ ನಡೆಸಿದೇನಿದೆಯಲ್ಲ, ರಾಜ್ಯ ರಾಜಕಾರಣದಲ್ಲಿ ಒಂದಷ್ಟು ಬೆಳವಣಿಗೆಗಳ ಪೂರಕವಾಗಿ ಚರ್ಚೆ ನಡೆಸಿದ್ದಾರೆ ಅನ್ನುವಂಥದ್ದು. ಅದರ ಜೊತೆಗೆ ಬಹಳ ಪ್ರಮುಖವಾಗಿ ಎರಡು ನಿರ್ಧಾರಗಳು ಆಗಿರುವಂಥದ್ದು. ಒಂದು, ಬೆಂಗಳೂರಿಗೆ ಸಂಬಂಧಪಟ್ಟಂತೆ ಸಮನ್ವಯ ಸಮಿತಿ, ರಾಜ್ಯ ಮಟ್ಟಕ್ಕೆ ಸಂಬಂಧಪಟ್ಟಂತೆ ಸಮನ್ವಯ ಸಮಿತಿ, ಕೋಆರ್ಡಿನೇಷನ್ ಕಮಿಟಿ ಏನಿದೆ ಅವೆರಡೂ ಮಾಡೋದಕ್ಕೆ ತೀರ್ಮಾನ ಆಗಿರುವಂತದ್ದು. ಲೋಕಸಭಾ ಚುನಾವಣೆ ಆದಾಗ್ನಿಂದ ಇಲ್ಲಿಯವರೆಗೂ ಕೂಡ ಒಂದಷ್ಟು ಪ್ರಕರಣ ಸಂಬಂಧಪಟ್ಟಂತೆ, ಒಂದಷ್ಟು ಘಟನೆಗಳ ಸಂಬಂಧಪಟ್ಟಂತೆ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರ ನಡುವಿನ ಒಂದಷ್ಟು ಕೋಆರ್ಡಿನೇಷನ್ ಗ್ಯಾಪ್ ಏನಿದೆ ಅಲ್ಲ, ಸಮನ್ವಯತೆ ಒಂದಷ್ಟು ಗ್ಯಾಪ್ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಭಿನ್ನ ಅಭಿಪ್ರಾಯಗಳು ಕೂಡ ವ್ಯಕ್ತ ಆಗ್ತಾ ಇತ್ತು. ಅದು ಇಲ್ಲಿಯವರೆಗೂ ಕೂಡ ಸಮನ್ವಯ ಸಮಿತಿ ಆಗಿರ್ಲಿಲ್ಲ. ಇದೇ ಮೊದಲ ಬಾರಿಗೆ ಎರಡೂ ಪಕ್ಷಗಳ ಸಂಬಂಧಪಟ್ಟಂತೆ ಸಮನ್ವಯ ಸಮಿತಿ ಸಭೆ ಆಗ್ತಾ ಇರುವಂತದ್ದು ಏನಿದೆಯಲ್ಲ, ಅದು ಮುಂದಿನ ಒಂದಷ್ಟು ಬೆಳವಣಿಗೆಗಳಿಗೆ ಪೂರಕವಾಗಿ ಈಗ ವೇದಿಕೆ ಸೃಷ್ಟಿ ಆಗ್ತಾ ಇರುವಂತದ್ದು ವೀಕ್ಷಕರೇ. ಸಮನ್ವಯ ಸಮಿತಿ ಸಭೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಭೇಟಿಯ ಬಳಿಕ ವಿಜಯೇಂದ್ರ ಘೋಷಣೆ ಮಾಡಿರುವಂತದ್ದು ಎರಡು ಸಮನ್ವಯ ಸಮಿತಿ ಸಭೆ ಹಾಗೂ ಎರಡು ಸಮನ್ವಯ ಸಮಿತಿಗಳು ರಚನೆಯಾಗುತ್ತೆ ಅಂತ ಹೇಳಿರುವಂತದ್ದು. ಸಹಜವಾಗಿ ಒಂದು ಈಗ ಬರುವಂತ ಜಿಲ್ಲಾ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಾ ಇದೆ, ಅದರ ಜೊತೆಗೆ ಗ್ರಾಮ ಪಂಚಾಯತಿ ಚುನಾವಣೆ ಮತ್ತು ಬಿಬಿಎಂಪಿ ಚುನಾವಣೆ ಅಂದ್ರೆ ಏನು ಗ್ರೇಟರ್ ಬೆಂಗಳೂರು ಚುನಾವಣೆ ಏನಿದೆ ಅಲ್ವಾ, ಅದು ಕೂಡ ಬರ್ತಾ ಇರುವಂತದ್ದು. ಈ ಚುನಾವಣೆಗಳ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳ ಬೆನ್ನಲ್ಲೇ ಸಮನ್ವಯ ಸಮಿತಿ ರಚನೆ ಮಾಡ್ತಾ ಇರೋದೇನಿದೆ ಅಲ್ವಾ, ಅದರ ಉದ್ದೇಶ ಮತ್ತು ಅದರ ಸ್ಪಷ್ಟ ಸಂದೇಶ ಅಂದ್ರೆ ಮುಂದಿನ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮತ್ತು ಮುಂದಿನ ಒಂದಷ್ಟು ರಾಜಕೀಯ ಬೆಳವಣಿಗೆಗಳು, ನಿರ್ಧಾರಗಳು ಎರಡೂ ಪಕ್ಷಗಳ ಸಂಬಂಧಪಟ್ಟಂತೆ ತೆಗೆದುಕೊಳ್ಳಬೇಕಾದಂತ ನಿರ್ಧಾರಗಳಿಗೆ ಪೂರಕವಾಗಿ ಈ ಸಮನ್ವಯ ಸಮಿತಿ ರಚನೆ ಆಗುವಂಥದ್ದು. ಅದು ಬಹುಶಃ ಇನ್ನೊಂದು ವಾರದಲ್ಲಿ ರಚನೆ ಆಗುತ್ತೆ. ಏನೇ ನಿರ್ಧಾರ ಕೈಗೊಳ್ಬೇಕಾದ್ರೂ ಕೂಡ ಅಥವಾ ಏನೇ ಒಂದು ಚರ್ಚೆ ಆಗ್ಬೇಕಾದ್ರೂ ಕೂಡ ಈ ಎರಡೂ ಸಮನ್ವಯ ಸಮಿತಿಯಲ್ಲಿ ಸದಸ್ಯರು ಯಾರು ಇರ್ತಾರಲ್ವಾ, ಅವರು ಚರ್ಚೆ ಮಾಡಿ ನಿರ್ಧಾರ ಕೈಗೊಳ್ತಾರೆ. ಅಂದ್ರೆ ಬಿಜೆಪಿ ಮತ್ತು ಜೆಡಿಎಸ್ ನ ಮೈತ್ರಿ ಸಂಬಂಧಪಟ್ಟಂತೆ ಏನಿದೆಯಲ್ಲ ಅದು ಮತ್ತಷ್ಟು ಗಟ್ಟಿಯಾಗುವ ನಿಟ್ಟಿನಲ್ಲಿ ಈ ಸಮನ್ವಯ ಸಮಿತಿ ರಚನೆ ಆಗಿರುವಂತದ್ದು. ಯಾಕೆ ಇದು ಮಹತ್ವ ಪಡ್ಕೊಂಡಿದೆ ಅಂದ್ರೆ ವೀಕ್ಷಕರೇ, ಲೋಕಸಭಾ ಚುನಾವಣೆ ಮೈತ್ರಿಯ ಬಳಿಕ ಹಲವು ಬಾರಿ ಪ್ರಸ್ತಾಪ ಮಾಡಿದ್ರು ಕೂಡ ಸಮನ್ವಯ ಸಮಿತಿ ಸಂಬಂಧಪಟ್ಟಂತೆ ಅದು ಇಲ್ಲಿವರೆಗೂ ಕೂಡ ಸಮನ್ವಯ ಸಮಿತಿ ರಚನೆ ಆಗಿರ್ಲಿಲ್ಲ. ಮೂಡ ಪ್ರಕರಣ ಸಂಬಂಧಪಟ್ಟಂತೆ ಪಾದಯಾತ್ರೆ ಏನು ಶುರುವಾಯ್ತಲ್ಲೋ ಅಲ್ಲಿ ಒಂದಷ್ಟು ಬಿಜೆಪಿ ಮತ್ತು ಜೆಡಿಎಸ್ ನಡುವಿನ ಒಂದಷ್ಟು ಗ್ಯಾಪ್ ಉಂಟಾಯ್ತು, ಒಂದಷ್ಟು ಸಮನ್ವಯ ಕೊರತೆ ಆಯ್ತು, ಒಂದಷ್ಟು ಭಿನ್ನ ಅಭಿಪ್ರಾಯಗಳು ಬಂದವು. ಅದಾದ ಬಳಿಕ ರಾಜ್ಯ ಸರ್ಕಾರದ ಭ್ರಷ್ಟಾಚಾರ ಮತ್ತು ಬೆಲೆ ಏರಿಕೆ ಸಂಬಂಧಪಟ್ಟಂತೆ ಪ್ರತಿಭಟನೆಗಳಾಯ್ತು, ಅಲ್ಲೂ ಕೂಡ ಪ್ರತ್ಯೇಕವಾಗಿ ಪ್ರತಿಭಟನೆಗಳನ್ನು ಮಾಡಲಾಯಿತು. ಈ ಹಿನ್ನೆಲೆಯಲ್ಲಿ ಒಂದಷ್ಟು ಸಮನ್ವಯ ಕೊರತೆ ಇತ್ತು. ಈಗ ಯಾಕೆ ಚರ್ಚೆ ಆಯ್ತಾ, ಇಂಥ ಸಂದರ್ಭದಲ್ಲಿ ಈಗ ಯಾಕೆ ಸಮನ್ವಯ ಸಮಿತಿ ರಚನೆ ಆಗ್ತಾ ಇದೆ ಅನ್ನುವಂಥದ್ದು ಕುತೂಹಲದ ಪ್ರಶ್ನೆ. ನಮಗೆ ಬಂದ ಮೂಲಗಳ ಮಾಹಿತಿ ಪ್ರಕಾರ ಬಿಜೆಪಿ ಮತ್ತು ಜೆಡಿಎಸ್ ನ ಮೈತ್ರಿ ಸಂಬಂಧಪಟ್ಟಂತೆ ಮತ್ತಷ್ಟು ಗಟ್ಟಿಯಾಗಬೇಕು. ಆ ನಿಟ್ಟಿನಲ್ಲಿ ಕೇಂದ್ರ ಹೈಕಮಾಂಡ್ ಅಥವಾ ಕೇಂದ್ರದ ಬಿಜೆಪಿ ನಾಯಕರಿಂದ ಮಹತ್ವದ ಸೂಚನೆ ಏನಾದ್ರು ಕೂಡ ರಾಜ್ಯ ಬಿಜೆಪಿ ನಾಯಕರಿಗೆ ಬಂದಿದೆಯಾ? ಜೊತೆಗೆ ನವೆಂಬರ್ನಲ್ಲಿ ಏನು ಹೇಳಾಗ್ತಾ ಇದೆ ಅಲ್ವಾ, ರಾಜ್ಯ ಕಾಂಗ್ರೆಸ್ನಲ್ಲಿ ರಾಜಕೀಯ ಬಿರುಗಾಳಿ ಅಥವಾ ಕ್ರಾಂತಿ ಇವೆಲ್ಲವೂ ಕೂಡ ಚರ್ಚೆ ಆಗ್ತಾ ಇರುವಂತದ್ದು. ಅದು ಯಾವ ಸ್ವರೂಪಕ್ಕೂ ಕೂಡ ತೆಗೆದುಕೊಳ್ಳಬಹುದು. ಒಂದ್ ವೇಳೆ ಮುಖ್ಯಮಂತ್ರಿ ಬದಲಾವಣೆ ಈ ತರದ ವಿಚಾರ ಬಂದ ಸಂದರ್ಭದಲ್ಲಿ ಯಾವ ಸ್ವರೂಪಕ್ಕೂ ಕೂಡ ತೆಗೆದುಕೊಳ್ಬಹುದು, ಯಾವ ಪರಿಣಾಮ ಕೂಡ ಬೀರ್ಬೋದು. ದೊಡ್ಡ ಮಟ್ಟದ ರಾಜಕೀಯ ಒಂದು ಬೆಳವಣಿಗೆ ಕೂಡ ಸಾಕ್ಷಿ ಆಗಬಹುದು, ಬೆಳವಣಿಗೆ ಆಗಬಹುದು. ಯಾಕಂದ್ರೆ ರಾಜಕೀಯದಲ್ಲಿ ಯಾವಾಗಲೂ ಕೂಡ ಇದೇ ರೀತಿ ಪ್ರೆಡಿಕ್ಟ್ ಮಾಡಕ್ಕಾಗೋದಿಲ್ಲ. ಈ ಹಿನ್ನೆಲೆಯಲ್ಲಿ ಅದಕ್ಕೆ ಪೂರಕವಾಗಿ ಈಗಲೇ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಒಂದಷ್ಟು ತಯಾರಿ ನಡೆಸ್ತಾ ಇದ್ದಾರ. ಇದು ಸಾಕಷ್ಟು ಮಹತ್ವ ಪಡ್ಕೊಂಡಿರೋದು ವೀಕ್ಷಕರೇ. ಒಂದೊಂದು ಬಹಳ ಸ್ಪಷ್ಟ ಭೇಟಿಯ ಏನು ಕುಮಾರಸ್ವಾಮಿ ಮತ್ತು ವಿಜಯೇಂದ್ರ ಅವರ ಭೇಟಿಯಲ್ಲಿ ರಾಜಕೀಯ ವಿದ್ಯಮಾನಗಳ ಜೊತೆಗೆ ಮುಂದೆ ಆಗುವಂತ ಒಂದಷ್ಟು ಬೆಳವಣಿಗೆಗಳ ಬಗ್ಗೆ ಕೂಡ ಚರ್ಚೆ ಆಗಿರುವಂತದ್ದು. ಜೊತೆಗೆ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಗಟ್ಟಿ ಮಾಡಿಕೊಳ್ಳುವ ನಿಟ್ಟಿನಲ್ಲಿ, ಆ ಮೈತ್ರಿಯನ್ನ ಮತ್ತೊಂದಷ್ಟು ಬಲಗೊಳಿಸುವ ನಿಟ್ಟಿನಲ್ಲಿ ಚರ್ಚೆಗಳು ಆಗಿರುವಂತದ್ದು. ಇದು ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿರುವಂತದ್ದು ವೀಕ್ಷಕರೇ.